ಹಲೋ ಹಾಯ್ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one.
Infrastructure ಇರುತ್ತೆ, ಕುಡಿಯೋ ನೀರು ಇರುತ್ತೆ, ಮೊಬಿಲಿಟಿ ಇರುತ್ತೆ, ಟ್ರಾನ್ಸ್ಪೋರ್ಟ್ ಇರುತ್ತೆ, ಇವೆಲ್ಲನೂ ಮಾಡಬೇಕಾದ್ರೆ ತ್ರೀ ಇಯರ್ಸ್ ಇರ್ತದೆ.
ಅಲ್ಲ, ಪರ್ಟಿಕ್ಯುಲರ್ ಅಪಾಯಿಂಟ್ಮೆಂಟ್ ವಿಷಯದಲ್ಲಿ ಸರ್, ಅಪಾಯಿಂಟ್ಮೆಂಟ್ ವಿಷಯದಲ್ಲಿ ಲಾಸ್ಟ್ ಸಂಪುಟ ಸಭೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಪುಟ ಸಭೆ ಆದಾಗ ತಗೊಂಡ್ರೆ ತೀರ್ಮಾನ ಹದಿನೈದರೊಳಗೆ ಮುಗಿಸ್ತೇವೆ ಅಂತ ಆಯ್ತದ.
ಸೊ
ಅಂದ್ರೆ ಅದು ಏನೂ ಆಗ್ಲೇ ಇಲ್ಲ ಕೊನೆಗೆ.
ಈಗ ನೋಡಿ, ನಾವಂತೂ ಈ ಸರ್ಕಾರ ಭಾಳ ಏನು ಈ ಈ ಉದ ನಿರುದ್ಯೋಗದ ಬಗ್ಗೆ ಇದು ನಿವಾರಣೆ ಮಾಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅಂತೂ ನಾವು ಮಾಡ್ತಾ ಇದ್ದೀವಿ.
ಮಾಡಿದ್ದೀವಿ.
ಮತ್ತು ನಾವು ಬಂದ ಮೇಲೆ ಇಲಾಖಾವಾರು ಹೆಚ್ಚಿನ ಹುದ್ದೆಗಳನ್ನು ತುಂಬ್ತಾ ಇದ್ದೀವಿ. ನಾನೇ ನನ್ನ ಇಲಾಖೆಯಲ್ಲೇ ಈಗಾಗಲೇ ಎಂಟುನೂರಿಂದ ಒಂಬೈನೂರು ಜನರಿಗೆ ಇಂಜಿನಿಯರ್ಸಿಗೆ ನಾವು ತೊಗೊಂಡಿದ್ದೀವಿ ಆಗಲೇ.
ಹತ್ತು ವರ್ಷ ಆದ್ರೂ ಸರ್ ಈ ಮೀಸಲಾತಿ ಗೊಂದಲ ಇನ್ನೂ ಆಗ್ತಾ ಇದೆ.
ಸೊ
ಇಲ್ಲ,
ಇಲ್ಲ ಯಾವುದೂ ಇಲ್ಲ,
ತ್ರೀ ಸೆವೆಂಟಿ ಒನ್ ಜೆ ಅಲ್ಲ,
ಏನು ಗೊಂದಲ ಇದೆ?
ಗೊಂದಲ ಯಾವುದಿಲ್ಲ.
ಮೀಸಲಾತಿ ಬಗ್ಗೆ ಮೊನ್ನೆ ನೀವೇ ಪತ್ರ ಬರೆದು.
ಇಲ್ಲ ಇಲ್ಲ, ನಾವು ಪತ್ರ ಬರೆದಿರೋದೇನೆಂದರೆ ಎಲ್ಲರೂ ಅಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾಗ ಎಲ್ಲರೂ ತ್ರೀ ಸೆವೆಂಟಿ ಒನ್ ಜೆನ ಅವ್ರವ್ರ ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದಾರೆ. ಹಾಗಾಗಬಾರ್ದು ಅಂದ್ಬಿಟ್ಟು ನಾವೇ ಒಂದು ಪ ಒಂದು ಸುತ್ತೋಲೆಯನ್ನು ನಾನು ಮಾಡಿರೋದು. ಇನ್ಫ್ಯಾಕ್ಟ್ ಮೊನ್ನೆ ನಾವು ಚೀಫ್ ಸೆಕ್ರೆಟರಿ ಅವರು, K P S C, K E ಅವರೆಲ್ಲರೂ ಕೂತು ಒಂದು ಮೀಟಿಂಗ್ ಮಾಡಿದ್ದೀವಿ. ನಾವು ಶರಣ್ ಪ್ರಕಾಶ್ ಸಾಹೇಬರು ಕೂತ್ಕೊಂಡು ನಾವು ಮೀಟಿಂಗ್ ಮಾಡಿದ್ದೀವಿ. ಈಗ ರೆಕ್ರೂಟ್ಮೆಂಟ್ ಆಗ್ತಾ ಇದೆ, ನಾವು ಎಕ್ಸ್ಪೆಡೈಟ್ ಮಾಡ್ತೀವಿ. ನೀವು ಹೇಳ್ದಂಗೆ ನಾವು ಒಂದೇ ವರ್ಷದಲ್ಲಿ ಆಗುತ್ತೆ. ಈಗ close to around two point three lakh ಹುದ್ದೆಗಳು ಖಾಲಿ ಇದೆ ಇಡೀ ರಾಜ್ಯದಲ್ಲಿ. ಅವೆಲ್ಲನೂ ಭರ್ತಿ ಮಾಡಬೇಕಾದ್ರೆ ಟೈಮ್ ಟೈಮ್ ಆಗ್ತದೆ.
ಈಗ ಒಂದು
ಸೊ
Sir sir sir
ಮುಂಬಡ್ತಿಯಲ್ಲೂ ಕೂಡ ಗೊಂದಲ ಆಗ್ತಾ ಇದೆ ಸರ್. ಮುಂಬಡ್ತಿಯಲ್ಲೂ ಕೂಡ ಗೊಂದಲ ಆಗ್ತಾ ಇದೆ.
ಇಲ್ಲ ಇಲ್ಲ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮುಂಬಡ್ತಿನೂ ನಿಮಿಷ
sir
ಈಗ ಒಂದು ನಿಮಿಷ, ನೀವು ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ.
ಗೊಂದಲ ಆಗ್ತಾ ಇದೆ ಸರ್, ಗೊಂದಲ ಎಲ್ಲ.
ಒಂದು ನಿಮಿಷ ಪೂರ್ತಿ ಕೇಳ್ಬಿಟ್ಟು ನೀವು ಹೇಳಿ. ಈಗ ತಾನೇ ಪ್ರಿಯಾಂಕ್ ಅವರು ಹೇಳ್ದಂಗೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟುವರೆಗೆ ನಮ್ಮ ಸರ್ಕಾರ ಇದ್ದಾಗ, ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ನಾವು ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ತಂದ್ವಿ. ಅಲ್ಲಿ ಆ ಸರ್ಕಾರದ ಅವಧಿಯಲ್ಲಿ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಸರ್ಕಾರಿ ಹುದ್ದೆ ಭರ್ತಿ ಮಾಡಿದ್ದೀವಿ. ಸುಮ್ಮನೆ ನಾವು ಡಿಕ್ಲರೇಷನ್ ಮಾಡಿ ಬಿಟ್ಟಿಲ್ಲ. ಎರಡು ಸಾವಿರದ ಹದಿನೆಂಟು ನಮ್ಮ ಸರ್ಕಾರ ಹೋಗೋ ವೇಳೆಯಲ್ಲಿ ಮೂವತ್ತು ಸಾವಿರ ಹುದ್ದೆಗಳನ್ನು ನಾವು ಭರ್ತಿ ಮಾಡಿದ್ದೀವಿ. That is that was achievement of the government, it is publicly told. ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಗ್ಯಾಪ್ ಆಗಿದೆ ನಿಜ. ಯಾಕಂದರೆ ಯಾವುದೋ ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ರಿಕ್ರೂಟ್ಮೆಂಟಲ್ಲಿ ಭಾಳಷ್ಟು ಸ್ಕ್ಯಾಮ್ಸ್ ಆಯಿತು, ಆಮೇಲೆ ಕೋವಿಡ್ ಬಂತು, ಹಾಗಾಗಿ ಏನೂ ಪ್ರಗತಿ ಆಗಲಿಲ್ಲ. ಆಮೇಲೆ ಕೆಲವು ರಿಟ್ರೋಗ್ರೇಡ್ ಡಿಸಿಷನ್ಸನ್ನು ತೊಗೊಂಡ್ರು ಅವರು, ಅದರಿಂದನೂ ಕೂಡ ತೊಂದರೆ ಆಯಿತು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವೀಗ ಅದೆಲ್ಲವನ್ನು ಸ್ಟ್ರೀಮ್ಲೈನ್ ಮಾಡಿದ್ದೀವಿ. ಎರಡೆರಡು ಮೂರು ಮೂರು ವರ್ಷ ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಇಶ್ಯೂಸನ್ನು ಎಲ್ಲ ಕ್ಲಿಯರ್ ಮಾಡಿಸಿ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ ನೌಕರಿ ಆಗಿರ್ಬೋದು, ಅಸಿಸ್ಟೆಂಟ್ಸ್ ಪ್ರೊಫೆಸರ್ಸ್ ಆಗಿರ್ಬೋದು, most of them have been cleared. ಯಾ ಈಗ ನಮ್ದು ಏನೇನು ಗೊಂದಲ ಇತ್ತು ಎಲ್ಲ ಗೊಂದಲ ನಿವಾರಣೆ ಮಾಡಿದ್ದೀವಿ. ನಾವೇ ಮೂರು ಸಾರಿ ಈಗ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಮಾಡಿ ಈಗಾಗಲೇ ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ನೀವು ನೋಟಿಫೈ ಮಾಡಬೇಕು ಅಂತ ಭಾಳ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದೀವಿ. ಅನೇಕ ನೋಟಿಫಿಕೇಷನ್ಗಳು ಕೂಡ ಆಗಿವೆ. ಈಗ ನಾವು ರಿವ್ಯೂ ಮಾಡಿದ ಪ್ರಕಾರ ಇನ್ನೂ ಒಂದು ವರ್ಷದಲ್ಲಿ ಸುಮಾರು ಏನಿಲ್ಲ ಅಂತಂದ್ರೆ ಹದಿನೈದು ಸಾವಿರ ನೌಕರಿಗಳನ್ನು ಭರ್ತಿ ಮಾಡ್ತಾ ಇದ್ದೀವಿ ಕಲ್ಯಾಣ ಕರ್ನಾಟಕ ಇನ್ನೂ ಒಂದು ವರ್ಷ ಒಳಗೆ.
ಅಲ್ಲ, ಇನ್ನ ಮೂವತ್ತೆರಡು ಸಾವಿರ ಖಾಲಿ.
ಇಲ್ಲ, ಕೇ ಹೇಳ್ತಾ ಇದ್ದೀನಿ ನಿಮಗೆ, ಹದಿನೈದು ವರ್ಷ ಹದಿನೈದು ಸಾವಿರ ನೌಕರಿಗಳನ್ನು ಇನ್ನೂ ಒಂದು ವರ್ಷದ ಒಳಗಾಗಿ ಅದು ರಿಕ್ರೂಟ್ಮೆಂಟನ್ನು ಪ್ರೊಸೆಸ್ ಕಂಪ್ಲೀಟ್ ಆಗಿರುತ್ತೆ.
ಇರುತ್ತೆ ಹಂತ ಹಂತವಾಗಿ.
ಇಲ್ಲಿವರೆಗೆ ಕೆಲವೊಂದು ಪ್ರೊಸೆಸ್ಸಲ್ಲಿದೆ, ಕೆಲವು ಆರ್ಡರ್ಸ್ ಕೊಟ್ಟಿದ್ದೀವಿ, ಕೆಲವು ಇನ್ನೂ ನೋಟಿಫಿಕೇಷನ್ ಆಗಿದೆ. ಅದಾದಮೇಲೆ ಇನ್ನೂ ಬರ್ತಕ್ಕಂಥ ಎರಡು ವರ್ಷದಲ್ಲಿ ಇನ್ನೂ ಇಪ್ಪತ್ತೈದು ಸಾವಿರ ನೌಕರಿಗಳನ್ನು ನಾವು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ತಯಾರಿಯನ್ನು ಮಾಡ್ತಾ ಇದ್ದೀವಿ.
K K.
ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದ್ದೀನಿ, ನಾನು ಸರ್ಕಾರದ ಹೇಳ್ತಾ ಇಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ಹೇಳ್ತಾ ಇದ್ದೀನಿ. ಹಾಗಾಗಿ ಐಡೆಂಟಿಫಿಕೇಷನ್ ಆಫ್ ಪೋಸ್ಟಿಗೆ ಈಗಾಗಲೇ ನಾವು ಟೀಚರ್ಸ್ ನೌಕರಿಯನ್ನು ಸುಮಾರು ಆರೂವರೆ ಸಾವಿರ ಕಲ್ಯಾಣ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತದು. ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. It's not that we are just sitting idle. ಈಗ ಹದಿನೈದು ಸಾವಿರ ಒಂದು ವರ್ಷ ಒಳಗಾಗಿ ನಿಮಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಮಾಡಿದ್ದೀವಿ ಅಂತ ನಿಮಗೆ ಪಟ್ಟಿ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಐಡೆಂಟಿಫಿಕೇಷನ್ ಕೂಡ ಮಾಡಿದ್ದೀವಿ.
ಸರ್, ಈಗ K K
This is ಕೇ ಒಂದು ನಿಮಿಷ, ಅದೇ
teachers ಹುದ್ದೆ ಭರ್ತಿ ಮಾಡಿದ್ರು.
ಯಾವುದು ಸರ್?
ಟೀಚರ್ಸ್ ಹುದ್ದೆನೇ ಹೇಳ್ತಾ ಇದ್ದೀನಿ. ಸುಮಾರು ಆರೂವರೆ ಸಾವಿರ ಅತಿ ಶೀಘ್ರದಲ್ಲಿ ಆರೂವರೆ ಸಾವಿರ ಟೀಚರ್ಸನ್ನು ಕಾಲ್ಫರ್ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದ್ದೀನಿ ನಾನು.
ಎಲ್ಲ.
ಇಲ್ಲ, ಈಗ ಈಗ ಮೊದಲನೇ ಹಂತದಲ್ಲಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಒಂದು ಒಂದು ವರ್ಷದ ಒಳ ಅದೇ ಒಂದು ಕೆ ಕೆ ಆರ್ ಡಿ ಬಿದೇನೆ. ಈಗೇನಂದರೆ ಕಲ್ಯಾಣ ಕರ್ನಾಟಕ ಭಾಗದ್ದು ಈಗ ನಾವು ಏನು ಹುದ್ದೆಗಳವಲ್ಲ, ಆರೂವರೆ ಸಾವಿರ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ಲಿ ಕಾಲ್ ಮಾಡ್ತೀವಿ. ವಿದಿನ್ ಒನ್ ಇಯರ್ ಅದನ್ನು ಸಿಕ್ಸ್ ಮಂತ್ಸ್ ರಿಕ್ರೂಟ್ಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೊಂದು ಹತ್ತು ಸಾವಿರ ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳಿಗೆ ನಮ್ಮ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಸರ್ಕಾರದ ಒಂದು ಭರವಸೆ ಏನಿದೆ ಅಂದರೆ, ನಾವು ಒಂದು ಕಮಿಟ್ಮೆಂಟನ್ನು ಮಾಡಿದ್ವಿ ಚುನಾವಣೆಗೆ.